ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಈ ಟಾಪಿಕ್ ಬಗ್ಗೆ ನಿಮ್ಮ ಜೊತೆ ಮಾತಾಡ್ಬೇಕಂತ ಬಂದೀನಿ. ಆ್ಯಕ್ಚುಲಿ ಈ ಟಾಪಿಕ್ ಬಗ್ಗೆ ಮಾತಾಡ್ಲಿಕ್ಕೆ ಭಾಳ ಅಂದ್ರೆ ಭಾಳ ಬೇಜಾರು ಆಗ್ತೈತಿ. ಯಾಕಂದರೆ ಈ ಟಾಪಿಕ್ ಅಂಥದ್ದೈತಿ. ನೀವು ನೋಡೇ ನೋಡಿರ್ತೀರ, ನೋಡೇ ನೋಡಿರ್ತೀರ ಅಂತ ಅನ್ಕೋತೀನಿ. 100 ಅಲ್ಲ 200% ನೋಡಿರ್ತೀರಿ ನೀವು. ಯಾಕಂದ್ರೆ ಅಷ್ಟು ವೈರಲ್ ಆದಂಥ ವಿಷಯ ಇದು. ಯಾಕಂದ್ರೆ ನನಗೂ ಪರ್ಸ್ನಲಿ ಮನ್ಸಿಗೆ ಭಾಳ ನೋವಾದಂಥ ವಿಷಯ, ಮತ್ತು ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಚರ್ಚೆ ಮಾಡಿದಂಥ ವಿಷಯ ಇದು. ಹಂಗೆ ಹಕ್ಕಿಸಿಂದ ನಾ ಇವತ್ತು ಇದ್ರ ಬಗ್ಗೆ ಒಂಚೂರು ಮಾತಾಡಬೇಕು. ಎಲ್ಲಿ ಮಾತಾಡಬೇಕು ಅಲ್ಲಿ ಸ್ವಲ್ಪ ಮಾತಾಡಿದ್ರೆ ಒಳ್ಳೇದು ಅಂತ ಹೇಳ್ಕಿಸಿನ ಮಾತಾಡಕತ್ತೀನಿ. ಕೆಲವ್ರು ಅಂತಾರೆ ಇಲ್ಲದ ವಿಷಯದ ಬಗ್ಗೆ <laughs> ಮಾತಾಡೋದು ಯಾಕೆ ಅಂತೇಳಿ. ಇಲ್ಲ, ಇದ್ರ ಬಗ್ಗೆ ಮಾತಾಡಲೇಬೇಕು ನಾನು. ಹಂಗಾಗಿ ಈ ಟಾಪಿಕ್ ಬಗ್ಗೆ ನಿಮ್ಮ ಜೊತೆ ಮಾತಾಡಕ್ಕೆ ಬಂದೀನಿ ರೀ. ಏನ್ರಿ ನಾನು ಮಾತಾಡಿದ್ದು ತಪ್ಪು ಅನ್ಸಿದ್ರೆ ಕ್ಷಮೆ ಇರಲಿ. ಬಟ್ ನಾ ಮಾತಾಡಕತ್ತಿದ್ದು ತಪ್ಪಿಲ್ಲ, ಇಲ್ಲವೇ ಇಲ್ಲ. ಬಟ್ ಹಂಗೇನಾರ ನಿಮಗೆ ಅನ್ಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಏನಪ್ಪ ಅಂತಂದ್ರೆ ತಾಯಿ ಅಂದ್ರೆ ದೇವ್ರು ರೀ. ತಾಯಿಗೆ ದೇವ್ರ ಸಮಾನ ಅಂತಾರೆ ರೀ. ದೇವ್ರಿಗೆ ಹೋಲಿಸ್ತಾರೆ, ಭೂಮಿ ತಾಯಿಗೆ, ಪ್ರಕೃತಿಗೆ ಎಲ್ಲ ಹೋಲಿಸ್ತಾರೆ. ಅಂಥ ತಾಯಿ ಮಾಡ್ದಂಥ ಗೋಳ ನೋಡಿರ್ಬೇಕು ನೀವು. ಇನ್ನೂ ಒಂದು ಸ್ವಲ್ಪ ನಾನು ಇನ್ನೂ ಒಂದು ಸ್ವಲ್ಪ ಬೇರೆಯವ್ರ ಬಗ್ಗೆನೂ ಹೇಳ್ತೀನಿ. ಬೇರೆಯವ್ರ ಬಗ್ಗೆ ಏನಪ್ಪ ಅಂತ ಹೇಳ್ಕೇಸಿ ನಿಮಗೆ ಕಂಪೇರ್ ಮಾಡಿ ನಿಮಗೆ ಹೇಳ್ತೀನಿ ರೀ. ಲೀಲಾ ಅಂತ ಹೇಳ್ಕೇಸಿಂದ್ರ ಒಬ್ಬಾಕಿ ಹೆಣ್ಮಗಳು, 3 ಜನ ಮಕ್ಕಳ ತಾಯಿ, 3 ಜನ ಮಕ್ಕಳ ತಾಯಿ. ಈಗ ಸಂತು ಅನ್ನೋವನ ಜೊತೆ, ಮಂಜು ಅನ್ನೋ ಆಕಿನ ಗಂಡ ಇವಾಗ ಸಂತು ಅನ್ನೋರ ಜೊತೆ ಓಡಿ ಹೋಗ್ಯಾಳ. ಓಡಿ ಹೋಗಿಸಿಂದ್ರ ಅವ್ರ ಮನ್ಯಾಗ ಕೂತಾಳ. ಅಂದ್ರೆ ಅವರಿಗೆ 3 ಮಕ್ಳದಾವ. ಹೆಣ್ಣಿನ ಮನಸ್ಸು ಅಂದ್ರೆ ಹೆಂಗೆ ನೋಡ್ರಿ, ಎಷ್ಟು ಹೊಲಸು ಇರ್ಬೋದಾ ಹೆಂಗಸ ಅಂಥೇಳಿ ವಿಚಾರ ಮಾಡಿರಿ. ಯಾಕಂದ್ರೆ ಒಂದು ಮದ್ವೆ ಆಗೈತಿ. ಆ ಮದ್ವೆ ಆದ್ಮೇಲೆ ಒಂದು 4-5 ವರ್ಷ ಬಿಟ್ಟು ಇವ ಮಂಜು ಅನ್ನೋ ಒಂದು ಜೋಡಿ ಪ್ರೀತಿ ಮಾಡಿ ಓಡಿ ಬಂದಾಳ. ಓಡಿ ಬಂದು 10 ವರ್ಷ 12 ವರ್ಷ ಸಂಸಾರ ಮಾಡ್ಯಾಳ. 10 ವರ್ಷ ಸಂಸಾರ ಮಾಡ್ಯಾಳ, 3 ಮಕ್ಳು ಹಡ್ದಾಳ. ಬಂಗಾರ ಅಂತ 2 ಗಂಡು ಮಕ್ಳು ಅದಾವ, ಒಂದು ಹೆಣ್ಣು ಮಗು ಐತಿ. ಏನು ಜೀವಕ್ಕೆ ದೇವ್ರು ಎಷ್ಟು ಚಂದ ಕೊಟ್ಟನ. ಫಸ್ಟ್ನೇ ಜೀವನ ಆಕಿಗೆ ಸರಿ ಹೋಗಲಿಲ್ಲ, ಓಕೆ ಬಿಟ್ಲಾ, ಓಕೆ ಬಿಡಲಿ. ಯಾಕಂದ್ರೆ ಆಕಿನೂ ಒಂದು ಹೆಣ್ಣು ಅದಾಳ, ಆಕಿಗೆ ಏನೋ ಕಷ್ಟ ಕೊಡ್ತಿದ್ರು, ಹೊಡಿತಿದ್ರು, ಬಡಿತಿದ್ರು, ಏನೋ ಅಂದ್ರೂ ಓಕೆ ಅದು ಬಿಟ್ರಾ ಆಯ್ತು. ಎರಡನೇ ಜೀವ ದೇವರು ಎಷ್ಟು ಚಂದ ಕೊಟ್ಟನ, ಪ್ರೀತಿಸು ಗಂಡು ಕೊಟ್ಟನ, 3 ಮಕ್ಳು ಕೊಟ್ಟನ, ಇಷ್ಟೆಲ್ಲ ಆರಾಮೈತಿ. ಆದ್ರೂ ಆಕಿ ನೆಮ್ಮದಿಯಿಂದ ಇರಲಿಲ್ಲ, ಮತ್ತೊಬ್ಬನ ನೋಡ್ಕೊಂಡ್ರು. ಇದು ಹೇಳಕ್ಕೆ ಭಾಳ ಬೇಜಾರಾಗ್ತೈತ್ರಿ. ಏನು ಹೇಳ್ಬೇಕು ಗೊತ್ತಾಗಲ್ಲ. ಗಂಡ ಇರ್ಲಕ್ಕಾಗಿ ಮತ್ತೊಬ್ಬ ಗಂಡಗೆ ಈ ಥರ ಮಾಡೋದು ತಪ್ಪ. ಗಂಡ ಮಕ್ಕಳು ಮಾರಿ ಅಪ್ಪ ಮಕ್ಕಳು ಅಮ್ಮ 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 ಬಾಮ್ಮ ಪ್ಲೀಸ್ ಬಾಮ್ಮ ಅಮ್ಮ ಪ್ಲೀಸ್ ಬಾಮ್ಮ ಅಂತ ಅನ್ನಕತ್ತ ಒಂದು ವಿಡಿಯೋ ತೋರಿಸ್ತೀನಿ ನೋಡ್ರಿ ನೀವು ಮೊದಲು, ನಿಮಗೆ ಗೊತ್ತಾಕೈತಿ ಇದು ಎಷ್ಟು ಒಂಥರ ಕರುಳು ಹಿಂಡುವಂಗೆ ಐತಿ ಅದು ದೃಶ್ಯ.
ನೋಡಪ್ಪ ಮಮ್ಮಿ ಮಮ್ಮಿ ಮಮ್ಮಿ
Hello hello
ಬಂದ್ಬಿಡೋದಿಲ್ಲ.
ಹಲೋ.
ಲೀಲಾ, ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ.
ದೊಡ್ಡವನು ಗಂಡ್ಮಗು, ಎರಡನೇದು ಹೆಣ್ಮಗು, ಮೂರನೇದು ಹೆಣ್ಮಗು, ಗಂಡ್ಮಗು ನನಗೆ ಆಗಿರೋದು. ನನ್ನ ಪ್ರಾಬ್ಲಮ್.
ನೋಡಿದ್ರಲ್ರಿ, ಅವು ಮಕ್ಕಳು ಆಕಿ ಹೋಗ್ಯಾಳ, ಅವು ಮಕ್ಕಳು ಅಮ್ಮ ಬಾಮ್ಮ ಎಲ್ಲದಿ ಬಾಮ್ಮ ಅಮ್ಮ ಬಾಮ್ಮ ಅನ್ನಕತ್ತಪ್ಪ ದೇವ್ರಿ. ಆ ಮಕ್ಳಕ್ಕೆ ಹೇಳೋದು ಕೇಳಿದ್ರೆ ಕರಳು ಕಿತ್ತಿ ಬಂದಂಗೆ ಆಗಾಕತ್ತೈತಿ, ಆ ಥರ ಹಿಂಸೆ ಆಕತೈತಿ, ಕಣ್ಣೀರು ಬಂದಂಗೆ ಆಕತೈತಿ, ಕರಳೆ ಕಿತ್ತದಂಗೆ ಆಕತೈತಿ. ಮಕ್ಳು ಅಷ್ಟು ಕರೆಯಾಕತ್ತಾವ, ಅಮ್ಮ ಬಾಮ್ಮ ಅಮ್ಮ ಬಾಮ್ಮ ಎಲ್ಲಿದೆಯಾ ಬಾಮ್ಮ ಎಲ್ಲಿದೆಯಾ ಬಾಮ್ಮ ಅಂಥೇಳಿ. ತಾಯಿಯಾದವಳ ಪ್ರತಿಕ್ರಿಯೆ ಇದಕ್ಕೆ ಏನಿತ್ತಪ್ಪ ಅಂತಂದ್ರೆ, ನಾನು ಫುಲ್ ವಿಡಿಯೋ ನೋಡಿದೆ, ಅದು ಫುಲ್ ಎಷ್ಟೊತ್ತನ ನೋಡಿದೆ ನಾನು. ತಾಯಿಯಾದವಳ ಪ್ರತಿಕ್ರಿಯೆ ಹೆಂಗಿತ್ತಂದ್ರೆ, ಏನೋ ಏನು ನೀ ನನ್ನ ಮಗನೇನೋ, ನೀ ಹಿಂಗೆ ಮಾತಾಡಕತ್ತಿಯಲ್ಲ, ನನ್ನ ಮಗನಾ ನೀನು, ನನ್ನ ಮಗ ನೀನು, ನಿಮ್ಮಪ್ಪ ಹೇಳ್ಕೊಟ್ಟಂಗೆ ಮಾತಾಡಕತ್ತಿ, ಎಲ್ಲ ಸುಳ್ಳು ಸುಳ್ಳು ಹೇಳ್ತಲ್ಲೋ ನೀನು, ನೀ ನನ್ನ ಮಗ ಅಲ್ಲ ಅಂತ. ಅಪ್ಪ ಹಡದ ತಾಯಿ ತಮ್ಮ ಮಕ್ಕಳಿಗೆ ಕರುಳ ಬಳ್ಳಿಗೆ ನೀ ನನ್ನ ಮಗ ಏನೋ ಹೋಗೋ ಅಂತ ಹೇಳಿ ಎರಡು ಮಕ್ಕಳು, ಯಪ್ಪ ಸಣ್ಣ ಸಣ್ಣ ದೇವ್ರಿಗೆ, ಇಂಥ ತಾಯಿ ಯಾರ್ಯಾರಿಗೂ ಬೇಡ, ಈ ಪ್ರಪಂಚದಾಗ ಯಾರಿಗೂ ಇಂಥ ತಾಯಿ ಬೇಡ. ಮಕ್ಳು ಮಾರಿ ಎಂಥ ಹೊಲಸು ಹೆಂಗ್ಸ. ಎಷ್ಟೋ ಜನ ತಮಗೆ ಕಷ್ಟ ಇದ್ರೆ ಮಕ್ಳು ಮಾರಿ ತೊಗೊಂಡ್ಕೇಸಿಂದ್ರ ತವ್ರ ಮನ್ಯಾಗ ಬಂದು ಜೀವನ ಕಟ್ಕೊಂಡಿರ್ತಾರೆ, ಮಕ್ಳ ಸಂಬಂಧ ಬದುಕ್ತಾರೆ, ಮಕ್ಳ ಸಂಬಂಧ ನಮ್ಮ ಮಕ್ಳ ಸಲುವಾಗಿ ನಾವು ಬದುಕ್ಬೇಕು, ನಮ್ಮ ಮಕ್ಳ ಸಲುವಾಗಿ ನಾವು ಇರ್ಬೇಕಂತ ಹೇಳ್ಕಿಸಿಂದ್ರ ಆ ಥರ ಬದುಕು ಜನ ಸುಮಾರು ಜನ ನೋಡೀವಿ ನಾವು. ಆದ್ರೆ ಈಕಿ ಮತ್ತೊಬ್ಬನ ನೋಡ್ಕೊಂಡು ಹೋಗ್ಯಾಳ. ಮಕ್ಳಂದ್ರೆ ನಾನಿಲ್ಲ ಮೇಡಮ್, ನನಗೆ ಆಗೋದಿಲ್ಲ ಮೇಡಮ್, ನಂಗೆ ಗೊತ್ತಿಲ್ಲ ಮೇಡಮ್, ನೀವೇನು ಹೇಳಿದ್ರು ನಾನು ಕೇಳೋದಿಲ್ಲ ಮೇಡಮ್. ಮತ್ತು ನಿಮ್ಮ ಮಕ್ಳು ಯಾರು? ನಮ್ಮ ಮಕ್ಳಿಗೆ ನಾನು ಸಾಕ್ತೀನಿ ಮೇಡಮ್ ಅಂತಾಳ. ಹೆಂಗೆ ಸಾಕ್ತೆ? ಆಕಿಗೆ ವಿದ್ಯಾಭ್ಯಾಸ ಗೊತ್ತಿಲ್ಲ, ಇನ್ನೂವರೆಗೂ ಕೆಲ್ಸಕ್ಕೆ ಒಂದಿನನೂ ಹೋಗಿಲ್ಲ ಆಕಿ. ಹೆಂಗೆ ಸಾಕ್ತೀನಿ? ನಾ ಹೆಂಗಾದರೂ ಸಾಕ್ತೀನಿ ಮ್ಯಾಮ್, ಒಬ್ಬ ತಾಯಿ ಆದವಳು ಹೆಂಗಾದರೂ ಸಾಕ್ತಾಳೆ, ಹೆಂಗಾದರೂ ಒಂದು ಹೆಂಗೆ ಸಾಕ್ತೀನಿ? ನಿನ್ನ ಮಗಳದಾಳ, ನಿನ್ನ ಮಗಳಿಗೂ ನಿನ್ನ ಬುದ್ಧಿನೇ ಕಲಿಸ್ತೀಯೇನ ಅಂತ ಅವ್ರು ಕೇಳ್ತಾರೆ. ಇಲ್ಲ, ನನ್ನ ಮಗಳಿಗೆ ಯಾಕೆ ನಾನು ಬುದ್ಧಿ ಕಲಿಸ್ಲಿ, ನನ್ನ ಮಗಳಿಗೆ ನಾ ಬುದ್ಧಿ ಕಲಿಸಲ್ಲ ಅಂತ ಹೇಳ್ಕಿಸಿಂದ್ರೆ ಹೇಳ್ತಾಳೆ. ನನ್ನ ಮಕ್ಕಳೇ ಅಲ್ಲ ಅವು, ನನ್ನ ಮಕ್ಕಳೇ ಅಲ್ಲ ಅಂತ ನಾ ಹೆಂಗೆ ಬೇಕಾದಂಗೆ ಸಾಕ್ತೀನಿ, ನಾ ಹೆಂಗೆ ಬೇಕಾದಂಗೆ ಸಾಕ್ತೀನಿ ಅಂತಾಳ. ಅವ್ರಿಗೆ ಸಂತು ಅನ್ನೋರಿಗೆ ಕೇಳಿದ್ರೆ, ಆಯ್ತು ರೀ, ಇವಳಿಗೆ ಬಂದರು, ಇವಳಿಗೆ ನೀವೇನಾದರೂ ಇಟ್ಕೊಂಡ್ರೆ ಅವ್ರ ಮೂರು ಮಕ್ಳಿಗೂ ಕರ್ಕೊಂಡು ಹೋಗತ್ತಾನ ಆಕಿನ ಗಂಡ, ಆ ಮೂರು ಮಕ್ಳಿಗೆ ನೀವು ಸಾಕ್ತೀರೇನು ಅಂಥೇಳಿ ಕೇಳಿದ್ರೆ ಅವರು. ಕೇಳಿದಾಗ ಆಕಿ ಅವ ಹೇಳ್ದ, ಇಲ್ಲ ನಾನು ಯಾಕೆ ಸಾಕ್ಲಿ, ನಾ ಸಾಕೋದಾಗೋದಿಲ್ಲ, ಅವ್ರ ಮಕ್ಳಿಗೆ ನಾನು ಯಾಕೆ ಸಾಕ್ಲಿ ಮೇಡಮ್, ನಾನು ಬಡವ ಅದೀನಿ, ನನಗೂ ಒಂದು ಮಗು ಐತಿ ಅಂದ್ರೆ ಆ ಸಂತು ಅನ್ನೋನಿಗೂ ಆಲ್ರೆಡಿ ಮದುವೆಗೆ ಐತಿ, ಅವನಿಗೂ ಒಂದು ಮಗು ಐತಿ, ಅವನ ಹೆಂಡ್ತಿ ತೀರ್ಕೊಂಡಾಳ, ಅವ್ನ ಹೆಂಡ್ತಿ ತೀರ್ಕೊಂಡಾಳ ಅಂತೇಳಿ ಮತ್ತೊಬ್ರ ಮನೆ ಸಂಸಾರಕ್ಕೆ ಬೆಂಕಿ ಹಚ್ಚಾರ. ಗಂಡ್ಮಕ್ಳ ಕಡೆ ತಪ್ಪು ಅನ್ನೋಕ್ಕಿಂತ ಇಲ್ಲಿ ಮೇನ್ ಹೆಣ್ಮಗಳದೇ ತಪ್ಪು ಅನ್ಬೋದು ರೀ. ಯಾಕಂದ್ರೆ ಹೆಣ್ಮಕ್ಳು ಸ್ವಲ್ಪ ಭಾಳ ಹುಷಾರಾಗಿರ್ಬೇಕು, ಗಂಡ್ಮಕ್ಳು ಅಂಥವ್ರು ಇದ್ದೇ ಇರ್ತಾರೆ, ಆಲ್ಮೋಸ್ಟ್ ಇರ್ತಾರೆ. ಹೆಣ್ಮಕ್ಳಾದವರು ಅವ್ರಿಗೆ ಸ್ವಲ್ಪ ಬುದ್ಧಿ ಇರ್ಬೇಕು. ಸಣ್ಣ ವಯಸ್ಸಿನಾಗ ಏನರ ತಪ್ಪು ಮಾಡಿದ್ರೆ ಹೋಲ್ ಬಿಡು, ಸಣ್ಣ ಅದಾವ ಅಂತಾರೆ, ಅವ್ರು ಯಾರೂ ಸೀರಿಯಸ್ ತೊಗೊಳಲ್ಲ. ದೊಡ್ಡವ್ರು ಆದ ಬಳಕ, ಮದ್ವೆ ಆದ ಬಳಕ, ಮದ್ವೆ ಆಗಿ ಮಕ್ಳು ಹಡ್ದ ಬಳಕ ತಪ್ಪು ಮಾಡ್ದಂದ್ರೆ ಇದು ಏನು ರೀ ನ್ಯಾಯ? ಯಪ್ಪ ದೇವ್ರೆ, ಅದು ನೋಡ್ಕಿಸಿಂದ್ರ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಅನ್ನಿಸ್ತು. ಅವನು ಈ ಕಡೆ ಆ ತಂದೆ, ನಾನು ಮೂರು ಮಕ್ಳು ತೊಗೊಂಡು ಏನು ಮಾಡಲಿ, ನಾ ಮೂರು ಮಕ್ಳು ಇಟ್ಕೊಂಡು ಹ್ಯಾಂಗೆ ಸಾಕಲಿ, ಬೇಕಂದ್ರೆ ಒಂದು ಸಣ್ಣ ಮಗುಗೆ ಒಯ್ದಾಳತ್ತಕಿ, ಬೇಕಂದ್ರೆ ಮೂರು ಮಕ್ಳಿಗೆ ಕರ್ಕೊಂಡು ಹೋಗು ಬಾ ಬಾ ಅಂದ. ನಾನು ಈಕಿನೂ ಹೋದ್ರಂತ, ಹೋಗಿಂದ ಅವರು ಹೊಡೆದ್ರಂತ, ಮತ್ತು ಅವ್ರ ತಮ್ಮನ ಕೈಲಿ ಅದು ಹೊಡೆಸಿದ್ರಂತ. ಮತ್ತು ಯಾರಾದ್ರೂ ಹೊಡೆಯೋರೆ, ಇದೇನು ಹೊಡೆದಿದ್ದು ತಪ್ಪಂತ ಹೇಳೋಕಿನ್ನ ಯಾರಾದ್ರೂ ಹಿಂಗೆ ಮಾಡಿದ್ರೆ ಯಾರಾದರೂ ಹೊಡೆಯೋರೆ, ಇನ್ನು ಅವ್ರ ಫ್ಯಾಮ್ಲಿಯವ್ರು ಬಿಟ್ಟಾರ ಅಂತ ಅನ್ಕೋಬೋದು. ಮತ್ತೊಬ್ರು ಯಾರೇ ಫ್ಯಾಮ್ಲಿಯವ್ರಾದ್ರೆ ಮುಗೀತು ಕತಿನೇ. ತಿಕ್ಕಿದ್ರಂದ್ರೆ ಗಂಡು ಮಕ್ಳು ಭಾಳ ಬೆರಿಕಿರ್ತಾರೆ ರೀ. ಹಿಂಗೆ ಮಾಡಿದ್ರೆ ಯಾರೂ ಸುಮ್ಮನಿರಲ್ಲ, ಯಾವ ಗಂಡನೂ ಸುಮ್ಮಿರೋದಿಲ್ಲ, ಅಂಥ ತಲೆ ಕೆಟ್ಟ ಮಕ್ಳು ಇರ್ತಾರೆ. ಮತ್ತು ಅದವ್ರು ಮಾಡೋದು ತಪ್ಪಲ್ಲ, ಹೆಣ್ಮಕ್ಳಿಗೆ ಹಿಂಗೆ ಬಿಟ್ರೆ ಅವರು ಹಂಗೆ ಹರ್ಕೊಂಡು ಹೋಗ್ತಿರ್ತಾರೆ. ಹಂಗೆ ಹಂಗೆ ಕೆಲವ್ರದ್ದು, ಕೆಲವ್ರು ಎಲ್ಲರಿಗೂ ಅಲ್ಲ, ಕೆಲವ್ರಿಗೆ ಅನ್ವಯ ಆಗುತ್ತೆ, ಎಲ್ಲರಿಗೆ ಅಲ್ಲ. ಅದಕ್ಕೆ ಹಿಂಗೆ ಮಾಡ್ಯಾಳಕಿ. ಕಳ್ಸಿದ್ರಂತ, ಕಳ್ಸನ ಅವ್ರು ಹೊಡೆದಾರಂತ. ಆಕಿಗೆ ಮೊದಲೇ ಬ್ಯಾಡಾಗಿತ್ತು. ಅವರು ಹಿಂಗ್ಯಾಕೆ ಮಾಡಿ ಈಕಿ ಹೋಗಿ ಏನಾರೇ ಅಂದಿರ್ಬೋದೇನೋ ಗೊತ್ತಿಲ್ಲ, ಅದು ಅವ್ರಿಗೆ ದೇವ್ರಿಗೆ ಗೊತ್ತಾ. ನಾನು ಹೆಂಗಲ್ಲಿ ಒಂದು ಹೆಣ್ಣಿನ ಬಗ್ಗೆ ಆಕಿಗೆ ಹೆಣ್ಣು ಅನ್ನೋಕು ಒಂಥರ ಅನ್ಸುತ್ತೆ, ಆಕಿಗೆ ಹೆಣ್ಣು ಅನ್ನಲ್ಲ ನಾನು. ಯಾಕಂದ್ರೆ ಭೂಮಿ ತಾಯಿಗೆ ನಾವು ಹೆಣ್ಣು ಅಂತೀವಿ, ಆಕಿ ತಾಯಿ ಎಷ್ಟು ಇದು ಅದಾಳ, ನಾವು ತುಳಿತೀವಿ, ಉಗುಳ್ತೀವಿ, ಜಳಕ ಮಾಡ್ತೀವಿ, ಏನು ಮಾಡಿದ್ರು ತಾಯಿ ಸಹಿಸ್ಕೊತಾಳೆ. ಆಕಿ ಮಕ್ಳಿಗೆ ನೀ ನನ್ನ ಮಗ ಏನೋ, ನೀ ನನ್ನ ಮಗ ಅಲ್ಲೋ ಅಂತಂದ್ರೆ ಆಕಿಗೆ ತಾಯಿ ಅಂತ ಹೆಂಗೆ ಅನ್ನೋದು. ಹಾಗಾಗಿ ಆಕಿಗೆ ಮೊದಲೇ ಬ್ಯಾಡಾಗಿತ್ತು. ಹಿಂಗೆ ಹೋದಳು. ಹೋಗಿಂದ ಅಲ್ಲಿ ಹೆಂಗೋ ತಪ್ಪಿಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬಂದು ನನಗೆ ಇವ ಬ್ಯಾಡ ಅಂತ ಹೇಳ್ಕಿಸಿಂದ್ರ ರಿಜಿಸ್ಟರ್ ಮಾಡಿಕೊಟ್ಲು, ಬರೆದ್ರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿದ್ರು. ಮತ್ತು ಹೊಳ್ಳಿ ಬಂದು ಕಿಸಿಂದ ಈಗ ಅವ ಯಾರು ಸಂತು ಅವನ ಮನ್ಯಾಗ ಅದಾಳ. ಈಗ ಸಂತು ಅವನು ಫುಲ್ ಏರ್ಬಿಟ್ರು. ಮೊದಲ ಬೇಡ ಇರ್ಲೆ ಕೇಳ, ಮಕ್ಳ ಮುಖ ನೋಡಿಬಿಡ್ತೀನಿ ಅಂತಂದರು. ಈಗಂತೂ ಬಿಡೋದಿಲ್ಲ ಅಂತಂತಾರೆ. ಹೀಗೆ ಆಕಿಗೆ ತೊಗೊಂಡರೆ ಏನು ಮಾಡೋದು, ಆ ಮಕ್ಳಿಗೆರೆ ನೋಡ್ಕೋತೀನಿ ಸಂತು ಅಂತಂದ್ರೆ ಅವ ಹೇಳ್ತಾನೆ, ನಾ ಬೇಕಂದ್ರೆ ಒಂದು ಚಿಕ್ಕ ಮಗು ನೋಡ್ಕೋತೀನಿ, ನನಗೆ ಮೂರು ಮಕ್ಳು ನೋಡ್ಕೊಳಕ್ಕೆ ಆಗೋದಿಲ್ಲ ಅಂಥೇಳಿ. ಇವ ಹಡ್ದಪ್ಪ ಹೇಳ್ತಾನೆ, ನನಗೂ ಮಕ್ಳಿಗೆ ನೋಡ್ಕೊಂಡು ನಾ ಕೆಲಸ ಹೆಂಗೆ ಮಾಡಲಿ, ನನಗೆ ಮಕ್ಳು ನೋಡ್ಕೊಳಕ್ಕೆ ಆಗೋದಿಲ್ಲ, ಆಕಿಗೆ ಬಾ ಅಂತ ಹೇಳು, ಇಲ್ಲಾಂದ್ರೆ ಈ ಮಕ್ಳಿಗೆ ಒಯ್ಯಿ ಅಂತ ಹೇಳು. ಅಪ್ಪ ಮಕ್ಳ ಪರಿಸ್ಥಿತಿ ಏನಪ್ಪ ದೇವರೇ. ನಿಜ ಆ ಮಕ್ಳ ಪರಿಸ್ಥಿತಿ ಭಾಳ ಕೆಟ್ಟಾಗೈತಿ. ಯಾಕಂದ್ರೆ ತಂದೆ ಆದವ ಆಕಿಗೆ ಬಾ ಅಂತ ಹೇಳು, ಇಲ್ಲಾಂದ್ರೆ ಇವೆರಡು ಮಕ್ಳಿಗೆ ಒಯ್ ಅಂತ ಹೇಳು. ಆಕಿ ಬರಕ್ಕೆ ತಯಾರಿಲ್ಲ. ಅವ ಆಕಿನ ಪ್ರಿಯಕರ, ಆಕಿನ ಜೊತೆ ಪ್ರಿಯಕರ ಅನ್ನೋಕ್ಕಿಂತ ಆಕಿನ ಜೊತೆ ಇದ್ದವ ಗಂಡ ಅವ ಅಂತರೂ ಒಂದು ಚಿಕ್ಕ ಮಗುಗೆ ಬೇಕಂದ್ರೆ ಸಾಕ್ತೀನಿ, ನನಗೆ ಮೂರು ಮಕ್ಳಿಗೆ ಸಾಕೋಕ್ಕಾಗಲ್ಲ ಅಂತ ಅವ ಹೇಳ್ತಾನೆ. ಮಕ್ಳ ಪರಿಸ್ಥಿತಿ, ಮಕ್ಳು ಏನು ಪಾಪ ಮಾಡಿದ್ದು ಇಲ್ಲಿ ಅಂತ ಹೇಳ್ಕಿಸಿಂದ್ರ ಬೇಜಾರಾಗ್ತೈತಿ. ಯಾಕಂದ್ರೆ ಮಕ್ಳದ್ದು ಏನೂ ತಪ್ಪಿಲ್ಲ, ಮಾಡ್ದವ್ರು ಇವರು. ಅದು ಏನೋ ಕರ್ಮ ರಿಟರ್ನ್ ಅಂತದಲ್ಲ, ಹಂಗೆ ಬೇರೆಯವ್ರ ಹೆಂಡ್ತಿಗೆ ಇವ ಮಂಜು ಅನ್ನೋ ತಂದ್ಕಿಸಿಂದ್ರ ಬೇರೆಯವ್ರಿಗೆ ಮೋಸ ಮಾಡಿ ಬೇರೆಯವ್ರ ಹೆಂಡ್ತಿನ ಮಂಜು ತಂದ.
ತಪ್ಪ ಮಕ್ಕಳದ್ದು ಒಟ್ಟ ಇಲ್ಲ ಇಲ್ಲಿ. ಬೇರೆಯವ್ರ ಹೆಂಡ್ತಿಗೆ ಮೋಸ, ಬೇರೆಯವ್ನಿಗೆ ಮೋಸ ಮಾಡಿ ಲೀಲಾಗ ಮಂಜು ಮದುವೆ ಆಗಿ ಬಂದ. ಮಂಜುಗೆ ಮೋಸ ಮಾಡಿ ಈಗ ಮತ್ತೊಬ್ಬವ ಮದುವೆ ಆಗಿ ಹೋದ, ಓಡ್ಸ್ಕೊಂಡು ಹೋದ. ಇಲ್ಲಿ ಪಾಪ ಬಡಪಾಯಿ ಆಗಿದ್ದಂದ್ರೆ ಮಕ್ಕಳು, ಆ ಮಕ್ಳು ಏನು ಪಾಪ ಮಾಡ್ಯಾವಂತ. ಆ ಮಕ್ಳಿಗೆ ತಂದೆಗೂ ಬೇಡ ಆದ ಮಕ್ಕಳು, ತಾಯಿಗೂ ಬೇಡ ಆದ ಮಕ್ಕಳು, ತಂದೆಗೆ ಬೇಕಾದ್ರೂ ನನಗೆ ನೋಡ್ಕೊಳಕ್ಕೆ ಆಗಲ್ಲಾಗ್ಯದ ಅಂತ ಹೇಳಾಕತ್ತಾನವ, ವೈ ಅಂತ ಹೇಳಾಕತ್ತಾನ. ಆ ಮಕ್ಳು ಕಣ್ಮೇನ್ರಿ, ಒಬ್ಬೊಬ್ರು ಎಷ್ಟೋ ಜನ ಮಕ್ಳಿಲ್ಲ ಅಂತ ಹೇಳ್ಕಿಸಿನ ಕಣ್ಣೀರು ಹಾಕಕತ್ತಾರ. ಎಷ್ಟು ಜನ ನಮ್ಮ ದೇಶದಾಗ ಈಗಂತೂ ಮಕ್ಕಳಿಲ್ಲ ಅಂತೇಳಿ ಕಣ್ಣೀರು ಹಾಕಕತ್ತಾರ. ನಂಗೆ ಪರಿಚಯ ಇರೋರು ಎಷ್ಟು ಸುಮಾರು ಜನ ನನ್ನ ಹತ್ರ ಎಷ್ಟೋ ಜನ ನೋವು ಹೇಳ್ಕೊಂಡ್ರು, ಎಷ್ಟೋ ಜನರು ಕಣ್ಣೀರು ಕೇಳೀನಿ ನಾನು ಮಕ್ಳು ಇಲ್ಲಾರ್ದವ್ರದಪ್ಪ. ಅಷ್ಟೆಲ್ಲ ಕಷ್ಟ ಐತಿ ಮಕ್ಳು ಇಲ್ಲಾರ್ದವ್ರದ್ದು. ಈಗ ಮಕ್ಳು ಕೊಟ್ಟನ್ ದೇವ್ರ ಚಂದಾಗೆ ಸಂಸಾರ ಮಾಡ್ಕೊಂಡು ತಿನ್ನೋದು ಬಿಟ್ಟು ಇಂಥ ಹಲ್ಕ ಕೆಲಸ ಮಾಡಿ ಆ ಮಕ್ಳಿಗೆ ಪರದೇಶಿ ಮಾಡ್ಯಾಳ. ಆ ಮಕ್ಳ ಶಾಪ ಆಕಿಗೆ ತಟ್ಲಾರ್ದೆ ಬಿಡಲ್ಲ, ಇಡೀ ಸಮಾಜದ ಶಾಪ ಆಕಿಗೆ ತಟ್ಲಾರ್ದೆ ಬಿಡಲ್ಲ. ಏನೇನೋ ಸಾವಿರ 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 ಹೇಳಾಕತ್ತಾಳಕಿ. ಸಾವಿರ ಸಾವಿರ ಹೇಳಿದ್ರು ಹೆಣ್ಣು ಒಂದು ಹೆಣ್ಣು ಈ ಥರ ಮಾಡ್ತಂದ್ರೆ ಮತ್ತು ಈಕಿ ಎಷ್ಟು ವರ್ಷದಿಂದ ಮಾಡ್ಕೋತ ಬಂದಾಳ ಗೊತ್ತಿಲ್ಲ. ಒಂದು ಹೆಣ್ಣು ಈ ಥರ ಮಾಡ್ತಂದ್ರೆ ಗಂಡ ಆಕಿಗೆ ಹಿಂಸೆ ಕೊಡೋದು, ಸಂಶಯ ಬತ್ತಂದ್ರೆ ಮಾಮೂಲಿ ಗಂಡು ಮಕ್ಳು ಹೊಡಿದು ಬೈದು ಒಂಥರ ಸಂಶಯ ಆ ಥರ ಮಾಡೋದು ಅದು ಕ್ಯಾಜುವಲ್ ಇದ್ದಿದ್ದೇ. ಯಾಕಂದ್ರೆ ಇವರು ಬಿಹೇವಿಯರ್ ಹಂಗೆ ಚೇಂಜ್ ಆಗಿರ್ತೈತಿ. ಮೇ ಬಿ ನನ್ನ ಪ್ರಕಾರ ಇಲ್ಲಿ ಮಂಜುಂದೇನು ತಪ್ಪಿರ್ಲಾಕಿಲ್ಲ, ಪರಿಸ್ಥಿತಿ ತಪ್ಪಿರ್ಬೋದು ಅಂತ ಅನ್ನಿಸ್ತು. ಬಟ್ ಲೀಲಾ ಮಾಡಿದ್ದ ತಪ್ಪ ಅಂತ ನಂಗೆ ಅನ್ನಿಸ್ತು. ಇಷ್ಟೇ ಹೇಳ್ದೆ ನಿಮ್ಗೆ, ಇದು ಹೇಳಬೇಕು ಅನ್ನಿಸ್ತು, ನೋವು ಅನಿಸಿತ್ತು. ಎಷ್ಟೋ ಜನರ ಕಣ್ಣೀರಿಗೆ ಬೆಲೆ ಕೊಟ್ಟಿಲ್ಲ ಶಿವಪ್ಪ, ಇಂಥವ್ರಿಗೆ ಮಕ್ಕಳು ಕೊಟ್ಟು ಕೇಸಿಂದ್ರೆ ಇವತ್ತು ಈ ಪರಿಸ್ಥಿತಿಗೆ ತಂದು ನಿಂದ್ರಿಸ್ಯಾರ ಮಕ್ಕಳಿದು. ಆ ಮಕ್ಳ ಶಾಪ ದೇವ್ರಿಗೂ ಬಿಡಲ್ಲ, ದೇವ್ರಿಗೆ ಈ ಶಾಪ ತಟ್ಟೆ ತಟ್ತದ. ಎಷ್ಟೋ ಜನ ಮಕ್ಕಳು ಇಲ್ಲಾರ್ದವರು ಕಣ್ಣೀರು ಹಾಕಕತ್ತಾರ, ಮಕ್ಳು ಬೇಕು ಮಕ್ಳು ಬೇಕು ಮಕ್ಳು ಬೇಕಂತ ಹೇಳ್ಕೇಸಿಂದ. ಅಂಥವ್ರಿಗೆ ಮಕ್ಕಳು ಕೊಡ್ಲಾರ್ದ ಶಿವಪ್ಪ ದೇವ್ರ ಇಂಥವ್ರಿಗೆ ಮಕ್ಕಳು ಕೊಟ್ಟು ಕೇಸಿಂದ ಏನು ಸಾಧಿಸ್ಬೇಕತ್ತಾರ ಗೊತ್ತಿಲ್ಲ. ಶಿವಪ್ಪ ಯಪ್ಪ ಗೊತ್ತಿಲ್ಲ ಏನೋ ಬಿತ್ತು ಶಿವಪ್ಪ ಸಿಟ್ಟಿಗೇರ ಅನಿಸ್ತೈತಿ. ಇಲ್ಲ ನಿಜ ಇದು ನಂಗೆ ನಿಜ ಹರ್ಟ್ ಆಗೈತಿ ಇದು. ನಂಗೆ ಶಿವಪ್ಪ ಸಿಟ್ಟಿಗೇರಿರ್ಬೇಕು ಗೊತ್ತಿಲ್ಲ, ನಾನು ಶಿವಪ್ಪಗೆ ಭಯಕತ್ತೀನಿ, ಶಿವಪ್ಪ ಸಿಟ್ಟಿಗೇರಿರ್ಬೇಕು, ನನಗೊಂದು ಕ್ಷಣ ಭಯ ಬರ್ಸಿರ್ಬೇಕು. ಬಟ್ ಶಿವಪ್ಪ ಇಂಥವ್ರಿಗೆ ಯಾಕೆ ಮಕ್ಕಳು ಕೊಡ್ತಾನಂತ ದೇವ್ರ, ರಾಘವೇಂದ್ರ ಸ್ವಾಮಿ ಇಂಥವ್ರಿಗೆ ಯಾಕೆ ಮಕ್ಕಳು ಕೊಡ್ತಾನಂತ. ಯಾಕಂದ್ರೆ ಚಂದಾಗೆ ನೋಡ್ಕೋಬೇಕಿಲ್ಲ ಮಕ್ಕಳು ಕೊಟ್ರೆ, ಮಕ್ಳ ಸಲುವಾಗಿ ಜೀವನ ಮಾಡಬೇಕಿಲ್ಲ. ಈ ಥರ ಹಂಗೆ ಈಗ ನಂಗೂ ಹೇಳ್ತೀನಿ, ನನಗೂ ಸಣ್ಣಕ್ಕಿದ್ದಾಗ ನಮ್ಮಪ್ಪ ತೀರ್ಕೊಂಡ, ನಾನು ಭಾಳ ಸಣ್ಣಕ್ಕಿದ್ದೆ ಆವಾಗ ನಮ್ಮಪ್ಪ ತೀರ್ಕೊಂಡ. ಆವಾಗ ನಮ್ಮವ್ವನು ಮತ್ತೊಂದು ಮದುವೆ ಆಗಿರ್ಬೋದಿತ್ತಲ್ಲ, ನಮ್ಮವ್ಗ ಇನ್ನೂ ಸಣ್ಣ ವಯಸ್ಸು, ನಂಗೆ ಒಂದು 5-6 ವರ್ಷನಾಗ ನಮ್ಮಪ್ಪ ತೀರ್ಕೊಂಡ. ನಾನು ಭಾಳ ಸಣ್ಣಕ್ಕಿದ್ದೆ ನಮ್ಮಪ್ಪ ತೀರ್ಕೊಂಡಾಗ, ಭಾಳ ಸಣ್ಣಕ್ಕಿದ್ದೆ. ನಂಗೆ ಅಷ್ಟೊಂದು ನಮ್ಮ ಅಪ್ಪನ ಜೊತೆದ ನಮ್ಮದು ಫೋಟೋ ಅಂತೂ ಇಲ್ಲೇ ಇಲ್ಲ, ನಮ್ಮ ಅಪ್ಪನ ಫೋಟೋನೇ ಇಲ್ಲ ನಮ್ಮ ಮನ್ಯಾಗ, ಹಂಗೈತೆ ಪರಿಸ್ಥಿತಿ. ನಮ್ಮ ಅಪ್ಪನ ಫೋಟೋನೇ ಇಲ್ಲ ನಮ್ಮ ಮನ್ಯಾಗ. ನಮ್ಮಪ್ಪ ಇನ್ನು ನಂಗೆ ನೆನಪು ಅಷ್ಟೊಂದಿಲ್ಲ, ಏನೋ ಒಂದು ಚೂರು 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 ನೆನಪು ಅಷ್ಟೇ, ಭಾಳ ನೆನಪಂತೂ ಇಲ್ಲ. ನಮ್ಮ ಅವನು ಮತ್ತೊಂದು ಮದುವೆ ಆಕಿಸಿಂದ ಆರಾಮ್ಸೆ ಇರ್ಬೋದಾಗಿತ್ತು. ಆದ್ರೆ ನಮ್ಮವನು ಒಟ್ಟು ಮದುವೆ ಆಗಿಲ್ಲ. ನನ್ನ ಮೇಲೆ ಒಬ್ಬಾಕಿನೇ ಹೆಣ್ಮಗಳು, ನನ್ನ ಗಂಡು ಮಕ್ಕಳು ಇಲ್ಲ, ಮತ್ತು ಬೇರೆ ಬೇರೆ ಹೆಣ್ಮಕ್ಳು ಇಲ್ಲ, ನಾನು ಒಬ್ಬಾಕಿನೇ ಮಗಳು. ನನ್ನ ಮೇಲೆ ನಮ್ಮವ್ವ ಇಷ್ಟು ವರ್ಷ ಜೀವನ ಕಳ್ದಾಳ. ಇಂಥ ತಾಯಿಯರು ನೆನೆಸ್ಕೊಂಡ್ರೆ ಕೋಟಿ ಕೋಟಿ ನಮಸ್ಕಾರ ಮಾಡ್ಬೇಕು ಅನ್ನಿಸ್ತೈತಿ. ಯಾಕಂದ್ರೆ ನಮ್ಮವ್ವ ಅಷ್ಟು ಸಣ್ಣ ವಯಸ್ಸಿನಾಗ ಗಂಡನ ಕಳ್ಕೊಂಡು ಜೀವನ ಮಾಡಿ ಇಲ್ಲಿಗೆ ಇವತ್ತು ಇಷ್ಟು ಒಂದು ಲೆವೆಲ್ ಒಳಗೆ ನಮ್ಮ ಅವ್ವಾರು ಅದಾರತ್ತಂದ್ರೆ ಅವರ ದೃಢ ನಿರ್ಧಾರ, ನನ್ನ ಮಗಳ ಸಲುವಾಗಿ ನಾ ಬದುಕಬೇಕು ಅನ್ನೋದು ಅವ್ರದ್ದು, ಅದನ್ನು ನಾವು ಮೆಚ್ಕೋಬೇಕು, ನಮಸ್ಕಾರ ಹೇಳ್ಬೇಕು, ಕೋಟಿ ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು. ಯಾಕಂದ್ರೆ ಈಗ ಜನ ಹಂಗೆ ಅದಾರ. ಈಗ ನೋಡಿದ್ರೆಲ್ಲ ಈಗ ಸಿಚುವೇಶನ್ ಈ ಥರ. ಮತ್ತು ಇನ್ನೊಂದು ಸುದ್ದಿ ಕೇಳಿದೆ, ಇವೆಲ್ಲ ಕರುಳು ಹಿಂಡು ಕತೆಗಳಂತೆ ಹೇಳ್ಬೋದು. ಇನ್ನೊಂದು ಸುದ್ದಿ ಕೇಳಿದೆ, ಸ್ವತಃ ತಂದೆ ಏನಪ್ಪ ಅಂತಂದ್ರೆ ಇಬ್ಬರು ಗಂಡ ಹೆಂಡತಿ ಅದಾರ, ಅವ್ರಿಗೆ ಒಂದು ಮಗಳೈತಿ, ಮೇ ಬಿ ಇನ್ನೂ ಮಕ್ಳು ಇರ್ಬೋದು, ನಂಗೆ ಗೊತ್ತಿಲ್ಲ, ನಾನು ಕೇಳಿದ್ದು ನೋಡಿದ್ದು. ಮತ್ತು ಇದು ಫೇಕಲ್ಲ, ರಿಯಲ್ ಫೇಕ್ ಅಂತೂ ಯಾವುದೂ ಹೇಳಕತ್ತಿಲ್ಲ. ಮಗಳ ಅದಾಳ, ತಂದೆ ತಾಯಿಗೆ ಡಿವೋರ್ಸ್ ಆಗೈತಿ. ಆ ಮಗಳು ದೊಡ್ಡಕ್ಕೆಗಳ, ದೊಡ್ಡಕ್ಕೆ ಅಂದ್ರೆ ಒಂದು 14 ವರ್ಷದ ಹುಡುಗಿ ಐತಿ. ಆ ತಂದೆ ತಾಯಿಗೆ ಡಿವೋರ್ಸ್ ಆಗೈತಿ, ತಂದೆ ತಾಯಿ ಡಿವೋರ್ಸ್ ಆಗೈತಿ. ಮಗಳ ಅಪ್ಪನ ಬಲ್ಲಿ, ಅಪ್ಪಗೆ ಅಡ್ಗೆ ಮಾಡಿ ಹಾಕಾಕದ ಅಂಥೇಳಿ ಮಗಳನ್ನು ಅಪ್ಪನ ಬಲ್ಲಿ ಬಿಟ್ರೆ ಸತತವಾಗಿ 3 ತಿಂಗಳಿಂದ ಕಾಯಬೇಕಾದ ಅಪ್ಪ, ಆ ಮಗಳನ್ನ ರಕ್ಷಣೆ ಮಾಡಬೇಕಾದಪ್ಪ ಸತತವಾಗಿ 3 ತಿಂಗಳು ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡ್ಯಾರಂತ. ಸ್ವಂತ ತಂದೆ, ಹಡದ ತಂದೆ. ಯಪ್ಪ, ನಾ ಎಷ್ಟೋ ಸಲ ನಮ್ಮ ತಂದೆಗೆ ನೆನೆಸ್ಕೊಂಡು ಕಣ್ಣೀರು ಹಾಕಿನಿ, ನಮ್ಮಪ್ಪ ಇಲ್ಲಲ್ಲ, ನಮ್ಮಪ್ಪ ಇಲ್ಲಲ್ಲ, ನಮ್ಮಪ್ಪ ಇರಬೇಕಾಗಿತ್ತು ಅಂತ ಹೇಳಿ ಎಷ್ಟೋ ಸಾರಿ ಕಣ್ಣೀರು ಹಾಕಿನಿ. ಇಂಥ ತಂದೆಗಳದ್ದು ನೋಡಿದ್ರೆ ಅಪ್ಪ ಭಾಳ ವಿಚಿತ್ರ ಅನ್ನಿಸ್ತೈತಿ. ಇಂಥ ತಂದೆ ಪ್ರಪಂಚ ಎಲ್ಲಿಗೆ ಬಂದು ನಿಂತೈತಿ ಗೊತ್ತಿಲ್ಲ. ಪ್ರಪಂಚ ಅಷ್ಟು ಕೆಟ್ಟದಾಗಿ ಹೋಗೈತಿ, ಅಷ್ಟು ಕೆಟ್ಟ ಕೆರ ಹಿಡ್ದೈತಿ. ಇದು ಒಂದು ಟಾಪಿಕ್ ಒಂದು ಕಡೆ ಆದ್ರೆ, ಇನ್ನೊಂದು ಏನಪ್ಪ ಅಂತಂದ್ರೆ ಸ್ವಂತ ತಾಯಿ ತನ್ನ ಮಗುವಿಗೆ ಲೈಂಗಿಕ ದೌರ್ಜನ್ಯ ನಡೆಸ್ಯಾಳ ಅಂತ. ಸ್ವಂತ ತಾಯಿ, ಸ್ವಂತ ತಾಯಿ, ತಂದೆಲ್ಲ, ಗಂಡಸಲ್ಲ, ಸ್ವತಃ ತಾಯಿ. ಅಪ್ಪ, ಇದು ಒಂಥರ ಆಗೋಯ್ತು ಬಿಡು. ಹೆಂಗೆ ನಡ್ಸ್ಯಾಳ ಅಂದ್ರೆ ಅದು ಹಿಂದಿನ ಕಾಲದಾಗೆಲ್ಲ ಇತ್ತದು ಆ ಥರ. ಅದು ಎಲ್ಲ ಅದು ಹೇಳೋಕ್ಕಾಗಲ್ಲ ಯಾವ ಥರ ಅಂತ ಹೇಳಿ ಹೇಳೋಕ್ಕಾಗಲ್ಲ ಅದು. ಯಾಕಂದ್ರೆ ಇದು ಸೋಷಿಯಲ್ ಮೀಡಿಯಾ, ಮಾತಾಡೋದು ಮಾತಾಡಬೇಕು, ಮಾತಾಡಲಾರ್ದು ಮಾತಾಡಬಾರ್ದು. ಯಾಕಂದ್ರೆ ನೀವು ನೋಡೋರಿಗೂ ಮುಜುಗರ ಅನ್ನಿಸ್ಬಾರ್ದು. ಸಣ್ಣ ಮಕ್ಕಳು ಯಾರೇನೋ ನೋಡಾಕತ್ತಿ. ಪ್ರಪಂಚ ಹೆಂಗಾಗ್ಬಿಟ್ಟೈತೆ ಅಂದ್ರೆ ನಂಬದು ನಮ್ಗೆ ಸೇಮ್ ಅನ್ನಿಸ್ಬೇಕು, ಆ ಥರ ಹೊಲಸಾಗ್ಬಿಟ್ಟೈತಿ. ಎಲ್ಲರೂ ಅದೇ ಥರ ಇಲ್ಲ, ಕೆಲವು ಜನ ಹಂಗಾಗೈತಿ, ಆ ಥರ ನಡ್ದೈತಿ ಪ್ರಪಂಚದಾಗ. ಬೇಡ, ಒಂದು ಗಂಡು ಇರ್ಲಕ್ಕಾಗಿ ಮತ್ತೊಂದು ಗಂಡಗೆ ಅರ್ಸೋದು ಬೇಡ. ಯಾಕಂದ್ರೆ ಅದ್ರ ಪಾಪ ಕರ್ಮ ನಿಮ್ಗೆ ತಟ್ಟೆ ಬಿಡಲ್ಲ. ಅದು ದೊಡ್ಡ ತಪ್ಪು, ಅನ್ಯಾಯ, ಮೋಸ, ಅದು ಭಾಳ ಅಂದ್ರೆ ಭಾಳ ಕೆಟ್ಟದ್ದು. ಯಾಕಂದ್ರೆ ಅದೇ ಗಂಡ್ಸು ಹಂಗೆ ಮಾಡ್ತಂದ್ರೆ ಇನ್ನು ನೀವು ಹೆಣ್ಮಕ್ಳು ತಪ್ಪು ಮಾಡೋದು ಅದು ಒಂದು ಮಾತು ಬೇರೆ. ನಿಮ್ಮನ್ನು ಗಂಡಗಳು ಕಡ್ದು ಹಾಕಿಬಿಡ್ತಾರೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಹೆಂಗೆ ತಿಕ್ಗಳು ಅದಾರ ನಿಮಗೆ ಗೊತ್ತಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹಂಗೆ ಅದಾರ ಎಲ್ಲ. ಚಿನ್ನ ಮುದ್ದಾಗಿನ ಚಿನ್ನ ಮುದುರನ ಎಲ್ಲ ಏನಿಲ್ಲ, ಏಕ್ ಮರ್ದ ಆ ಥರ ಜನ ಅದಾರ ನಮ್ಮ ಕಡೆ. ಅದಕ್ಕೆ ಇನ್ನು ಅವ ನಿಮ್ಮ ಗಂಡ ಸಂತು ಎಷ್ಟೋ ಬೆಟ್ರ್ ಅನ್ಬೋದು. ಹಂಗೈತೆ ಪರಿಸ್ಥಿತಿ ಕಡೆ. ಆದ್ರೆ ಯಾರೂ ಒಪ್ಕೊಳ್ಳಲ್ಲ, ನಮ್ಮ ಕಡೆ ಯಾರೂ ಒಪ್ಕೊಳ್ಳಲ್ಲ, ಆ ಥರ ಐತಿ ನಮ್ಮ ಕಡೆ. ಇರುವಷ್ಟು ದಿನ ಚೆಂದಾಗಿ ಇರ್ರಿ, ಯಾವ ಮೋಹಕ್ಕೂ ಬಲಿಯಾಗಕ್ಕೆ ಹೋಗ್ಬೇಡ್ರಿ. ಹೆಣ್ಮಕ್ಳು ತಪ್ಪದೆ ಈ ವಿಡಿಯೋ ನೋಡಿರಿ. ಹಂಗೆ ನಿಮ್ಗೆ ಇಷ್ಟ ಆದವ್ರಿಗೆ, ನಿಮಗೆ ಯಾರಿಗೆ ಬೇಕು ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಇಲ್ಲದ ಮೋಹಕ್ಕೆ ಬಲಿಯಾಗಕ್ಕೆ ಹೋಗಬೇಡ್ರಿ. ನಿಮ್ಮದೇ ಆದಂಥ ಒಂದು ಸುಂದರವಾದ ಜೀವನ ಇರ್ತೈತಿ, ನಿಮಗೆ ಗಂಡ ಮಕ್ಕಳು ಚಂದನ ಸಂಸಾರ ಇರ್ತೈತಿ, ಸುಂದರವಾದ ಕುಟುಂಬ ಇರ್ತೈತಿ. ಆ ಕುಟುಂಬದ ಜೋಡಿ ನೀವು ನಿಮ್ಮ ಆನಂದವನ್ನು ಹಂಚ್ಕೋರಿ. ಅತ್ತಿ ಮಾವ ಗಂಡ ಭಾವ ನೆಗಣಿ ಮೈದ್ನ ಎಲ್ಲರೂ ನಾದ್ನಿ ಅಂತ ಹೇಳ್ಕಿಸಿನಿ ಎಲ್ಲರೂ ಮಕ್ಕಳು ಎಲ್ಲರೂ ಎಲ್ಲರೂ ತಂದೆ ತಾಯಿ ಗಂಡನ ಮನೆ ಕುಟುಂಬ ತವ್ರ ಮನೆ ಕುಟುಂಬ ಎಲ್ಲರೂ ಚಂದಾಗೆ ಇರಿ. ಎಲ್ಲರೂ ಚಂದಾಗೆ ಇದ್ಕಿಸಿಂದ ಸಂಸಾರ ಮಾಡ್ಕೋರಿ. ಯಾರೋ ಒಬ್ಬರು ಸೋಷಿಯಲ್ ಮೀಡ್ಯಾದಾಗ ಏನೋ ನೋಡಿ ನಾವು ಹಿಂಗೆ ಮಾಡಬೇಕಲ್ಲ ಅನ್ನೋದು, ಮತ್ತು ಏನೋ ಒಂಥರ ಯಾರೋ ಮೆಸೇಜ್ ಹಾಕಿದ್ರು, ಯಾರೋ ಹಾಯ್ ಅಂದರು, ಯಾರೋ ಫೋನ್ ಮಾಡಿದ್ರು, ಯಾರೋ ನೋಡಿದ್ರು, ಈಗ ಹೊಂಟಾಗ ಯಾರೋ ನೋಡಿದ್ರು ಅವ್ರಿಗೆ ನಾವು ನೋಡೋದು, ಹೊಳ್ಳಿ ಹೊಳ್ಳಿ ನೋಡೋದು, ಹಿಂಗೆ ಕೆಟ್ಟದ್ದಾಗಿ ಯಾವತ್ತೂ ಮಾಡೋಕ್ಕೆ ಹೋಗಬೇಡ್ರಿ. ನಮ್ಮದೇ ಆದಂಥ ಸಂಸಾರ ಇರ್ತೈತಿ, ನಮ್ಮದೇ ಆದಂಥ ಒಂದು ಸುಂದರವಾದ ಸಂಸಾರ ಇರ್ತೈತಿ, ಅದನ್ನು ಉಳಿಸ್ಕೋರಿ. ನಿಮಗೆ ಈಗ ನೀವು ಗಂಡನ ಜೊತೆ ಅದಿರಲ್ಲ, ನಿಮ್ಗೊಂದು ಬೆಲೆ, ನಿಮ್ಗೊಂದು ಗೌರವ, ನಿಮ್ಗೊಂದು ಇಲ್ಲಿ ಸ್ಥಾನ ಇರ್ತೈತಿ. ಬಟ್ ನೀವು ಹಂಗೆ ಮಾಡಿದ್ರಿ ಅಂದ್ರೆ ನಿಮಗೊಂದು ಬೆಲೆ ಗೌರವ ಅನ್ನೋದೇ ಇರಲ್ಲ, ನಿಮ್ಮ ಮರ್ಯಾದೆನೇ ಇರೋದಿಲ್ಲ. ನೀವು ಏನು ಅನ್ನಿಸ್ತೈತೆ, ಅವಾಗ ಚಂದಾಗೆ ಇದ್ವಿ, ಎಂಥ ಚಂದನ ಸಂಸಾರ ಇತ್ತು, ಹಿಂಗಾಗಿ ಹೋಯ್ತಲ್ಲ, ಹಿಂಗೆ ಮಾಡಬಾರ್ದಾಗಿತ್ತು, ನಾ ತಪ್ಪು ಮಾಡಿದೆ ಅವಾಗ ಅಂದ್ರೂ ಉಪಯೋಗ ಇಲ್ಲ, ನಾ ಹಿಂಗೆ ಮಾಡಬಾರ್ದಾಗಿತ್ತು, ತಪ್ಪು ಮಾಡಿದೆ ಎಲ್ಲ ನಮ್ಮ ಹಣೆ ಬರದಾಗ ಏನೂ ಇಲ್ಲ, ಹಣೆ ಬರನೂ ಇರ್ತೈತಿ. ಬಟ್ ಇಂಥದೆಲ್ಲ ಒಂದೊಂದು ನಾವು ಬುದ್ಧಿಶಕ್ತಿಲಿ ಯೋಚನೆ ಮಾಡಬೇಕು, ಮೋಹಕ್ಕೆ ಬೀಳಕ್ಕೆ ಹೋಗಬಾರ್ದು ಅಂತೇಳಿ ಹೇಳ್ತೀನಿ ನೋಡಿರಿ. ಇದು ನನಗೆ ಅನ್ಸಿದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಇಂಥದ್ದು ಒಂದು ಎರಡು ಕೇಸಲ್ಲ, ಭಾಳ ಕೇಸ್ ನಡ್ಯಾಕತ್ತಾವ, ಭಾಳ ಅಂದ್ರೆ ಭಾಳ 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 ಕೇಸ್ ನಡ್ಯಾಕತ್ತಾವ ಇಂಥವು. ಮತ್ತು ಈಗ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ಫುಲ್ ವೈರಲ್ ಆಗೋದಂದ್ರೆ ಲವ್ ಜಿಹಾದ್ ಅಂತ ಹೇಳ್ಕೇಸಿಂದ್ರ ಮುಕಳೆಪ್ಪ ಮತ್ತು ಗಾಯತ್ರಿದ ಮದ್ವೆ ಸುದ್ದಿ ಫುಲ್ ಎಲ್ಲ ಕಡೆ ಅದೇ ತೋರ್ಸಾಕತ್ತಾರ. ನಾನು ನೋಡೀನಿ ಅದೇ ಲವ್ ಜಿಹಾದ್ ಅಂತ ಹೇಳ್ಕೇಸಿಂದ್ರ. ಅವರು ಮಾಡಬಾರ್ದಾಗಿತ್ತು, ಮಾಡ್ಯಾರ. ಈಗ ಅವ್ರು ಮಾಡಿದ್ದು ಕಾನೂನು ಪ್ರಕಾರ ಲೀಗಲ್ ಆಗೈತಿ. ಆಕಿನೂ ಮೇಜರ್ ಅದಾಳ, ಅವನು ಮೇಜರ್ ಅದಾನ. ಕಾನೂನು ಪ್ರಕಾರ ಅವ್ರು ಮಾಡಿದ್ದು, ಸಂವಿಧಾನದ ಪ್ರಕಾರ ಕಾನೂನು ಪ್ರಕಾರ ಅವ್ರು ಮಾಡಿದ್ದು ಸರಿ ಐತಿ, ಏನು ಇನ್ಲೀಗಲ್ ಇಲ್ಲ. ಬಟ್ ಅವ್ರು ಏನು ಮಾಡ್ಯಾರಂತ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟು ರಿಜಿಸ್ಟರ್ ಮಾಡ್ಯಾರಂತ, ಅದು ಅವರಿಗೆ ಪ್ರಾಬ್ಲಮ್ ಆಗೈತಿ, ಇಶ್ಯೂ ಆಗೈತಿ. ಪ್ರೀತಿ ಮಾಡಬಾರ್ದಾಗಿತ್ತು. ಬಟ್ ಈಗ ನಮ್ಮ ಹಿಂದೂದವರು ಅವೇರ್ನೆಸ್ ಮೂಡ್ಸಾಕತ್ತಾರ.
ಹಿಂಗೆ ಹಿಂಗೆ ಅಂತೇಳಿ. ಈಗ ಆಕಿನ ಜೀವನ ಆಕಿಗೆ ಹೊಳ್ಳಿ ತಂದಿಟ್ಟು ಉಪಯೋಗ ಇಲ್ಲ. ಯಾಕಂದ್ರೆ ಆಕಿಗೆ ಇಷ್ಟೆಲ್ಲ ಲಗ್ನ ಆಗಿ ಇಷ್ಟೆಲ್ಲ ಇಡೀ ಸೋಷಿಯಲ್ ಮೀಡ್ಯಾದಾಗ ಡಂಗುರ ಸಾರಿ ಅಪ್ಪ ಇಷ್ಟೆಲ್ಲ ಆಗ್ಯದ. ಇನ್ನು ಆಕಿ ಒಂದು ವೇಳೆ ಬಂದ್ರಂದ್ರು ನಮ್ಮ ಹಿಂದೂ ಹುಡುಗರು ಆಕಿಗೆ ಯಾರು ಲಗ್ನ ಆಗ್ತಾರೆ? ಯಾರೂ ಲಗ್ನ ಆಗೋದಿಲ್ಲ ಆಕಿಗೆ. ಆಕಿನ ಜೀವನ ಹಂಗೆ ಹಾಳಾಗಿ ಹೋಗ್ತೈತಿ. ಮತ್ತು ಅಷ್ಟಕ್ಕೂ ಅದು ಕಾನೂನು ಒಳಗೆ ಇಲ್ಲ. ಯಾಕಂದ್ರೆ ನಾವು ಒಂದು ಕಾನೂನು ಚೌಕಟ್ಟೊಳಗೆ ನಾವು ಬದುಕಬೇಕು ಅಲ್ಲ, ಅದಕ್ಕಾಗಿ ಹೇಳಕತ್ತೀನಿ. ನಾವು ಒಂದು ನಮ್ಮದೇ ಆದಂಥದ್ದೊಂದು ಕಾನೂನಿನ ಚೌಕಟ್ಟೊಳಗೆ ಬದುಕಬೇಕು. ನಮ್ಮ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರು ಮಾಡಿದ್ದು ಸರಿ ಐತಿ, ತಪ್ಪಿಲ್ಲ ಅವ್ರು ಮಾಡಿದ್ದು. ಮತ್ತು ಆಕಿನೇ ಸ್ವತಃ ಹೇಳಾಕತ್ತಾಳೆ, ಇದು ಒತ್ತಾಯದಲ್ಲ, ನಾನು ಇಷ್ಟಪಟ್ಟೀನಿ, ನಾ ಇಷ್ಟಪಟ್ಟೀನಿ. ಇಷ್ಟಪಟ್ಟರು ತಂದೆ ತಾಯಿಗೆ ನೋವು ಆಗೈತೆ ಅದು. ಯಾಕಂದ್ರೆ ತಂದೆ ತಾಯಿಗೆ ನೋವು ಆಗೇ ಆಗ್ತೈತಿ ಮಕ್ಳು ಹಿಂಗೆ ಮಾಡಿದ್ರೆ. ಅದು ಅವ್ರ ತಂದೆ ತಾಯಿ ನೋವು ಅದು ಯಾವಾಗ ಗೊತ್ತಾಗ್ತೈತೆ ಅಂದ್ರೆ ಹೊಳ್ಳಿ ಅವ್ರ ತಂದೆ ತಾಯಿ ಆಗ್ತಾರಲ್ಲ, ಅವಾಗ ಅವ್ರ ತಂದೆ ತಾಯಿ ನೋವು ಅವಾಗ ಗೊತ್ತಾಕೈತೆ ಅವ್ರಿಗೆ, ಅವಾಗ ಅನ್ನಿಸ್ತೈತೆ ಅವ್ರಿಗೆ. ಅವ್ರ ಮಕ್ಳು ಏನರ ಮಾಡಾಕತ್ತಾಗ ಅವಾಗ ಅವ್ರಿಗೆ ಗೊತ್ತಾಗ್ತೈತಿ. ಈಗ ಗೊತ್ತಾಗಲ್ಲ, ಯಾಕಂದ್ರೆ ಸಣ್ಣ ಬುದ್ಧಿ ಅಲ್ಲ. ಅವಾಗ ಸಣ್ಣ ಬುದ್ಧಿ ಇದ್ದಾಗ ಏನು ಅನ್ನಿಸ್ತಿರ್ತೈತಿ, ಹಾಂ ನಾ ಮಾಡಿದ್ದೆ ಸರಿ, ನಾ ಹೇಳಿದ್ದೆ ಸರಿ, ನಾ ಅಂದ್ಕೊಂಡಿದ್ದೆ ಸರಿ, ಈ ಥರ ಎಲ್ಲ ಮೈಂಡ್ ಸೆಟ್ ಇರ್ತೈತಿ. ಅದಕ್ಕೆ ಯಾರು ದುಡ್ಕಿನ ನಿರ್ಧಾರ ತಗೋಬೇಡ್ರಿ. ನಮ್ಮ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಬಜರಂಗ ದಳದವರು ನಾವು ಜಾಗೃತಿ ಮೂಡ್ಸಾಕತ್ತೀವಿ ಅಂತೇಳಿ ಹೇಳಾಕತ್ತಾರ. ಬಟ್ ಇನ್ನೊಮ್ಮೆ ಯಾರು ಈ ಥರ ಮಾಡೋಕೆ ಹಿಂದೆ ರೀಸನ್ಗಳು ಅದಾವ. ಹಿಂದೂ ಮುಸ್ಲಿಮ್ಸ್ ಮದ್ವೆ ಏನು ತಪ್ಪಲ್ಲ ಬಿಡು, ಬಟ್ ಈ ಹಿಂದೆಲ್ಲ ಮದ್ವೆ ಆದವರು ಅವರಿಗೆ ಭಾಳ ಕಡ್ದು ಸಣ್ಣಗೆ ಕಡ್ದು ಇಂಚಿಂಚು ಕಡ್ದು ಫ್ರಿಜ್ನಾಗ ಇಟ್ಟಿದ್ದು ಸುದ್ದಿ ಗೊತ್ತಲ್ಲ ನಿಮ್ಗೆ. ಅದು ಹಿಂದೂ ಯುವತಿಗೆ ಅವೆಲ್ಲ ನೋಡಿದ್ರೆ ನಮ್ಮ ಹಿಂದೂ ಯುವತಿ ಅವ್ರದ್ದು ಒಂಥರ ಕಾಳಜಿ, ಬಜರಂಗ ದಳದವ್ರದ್ದು ಒಂಥರ ಕಾಳಜಿ ಅಂತ ಹೇಳ್ಬೋದು. ಇದೇನು ಅವ್ರದ್ದು ದುರುದ್ದೇಶ ಅಲ್ಲ, ಕೆಟ್ಟದ್ದು ಉದ್ದೇಶ ಅಲ್ಲ, ಅವ್ರದ್ದು ಒಂಥರ ಕಾಳಜಿ. ನಮ್ಮ ಹಿಂದೂ ಹೆಣ್ಮಕ್ಳು ಹಿಂಗೆ ಬಲಿ ಆಗಕತ್ತಾರಲ್ಲ ಅಂತ ಅನ್ನೋದು ಅವ್ರದ್ದು ಒಂದು ಒಳ್ಳೆಯ ಉದ್ದೇಶ, ಬಜರಂಗ ದಳದವ್ರದ್ದು ಒಂದು ಒಳ್ಳೆಯ ಉದ್ದೇಶ. ಈ ಥರ ನಮ್ಮ ಹಿಂದೂ ಹೆಣ್ಮಕ್ಳು ಹಾಳಾಕತ್ತಾರ, ಹಿಂಗಾಗಬಾರ್ದು, ಅವ್ರಿಗೆ ನಾವು ಜಾಗೃತಿ ಮೂಡಿಸ್ಬೇಕು. ಹೌದು, ಅವ್ರು ಹೇಳಿದ್ರೆ ನಾನು ಅವ್ರು ಬಜರಂಗ ದಳದವ್ರದ್ದು ಸುಮಾರು ವಿಡಿಯೋಗಳು ನೋಡಿದೆ, ಅವ್ರು ಹೇಳೋದು ಹೌದಲ್ಲ ಹೌದಲ್ಲ ಅನ್ನೋ ಹಾಗೆ ಇತ್ತು. ಬಟ್ ಏನೇ ಮಾಡಿದ್ರು ಈಗ ಅವರು ಕಾನೂನು ಪ್ರಕಾರ ಅದಾರ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಇನ್ನು ಮುಂದರೆ ಈ ಥರದ್ದು ಮಾಡೋಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ನಮ್ದು ಕಡೆ ಎಲ್ಲ ಹೆಂಗಂದ್ರೆ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂಥರ ಬಾಂಧವ್ಯ ಒಳಗದೀವಿ, ಖುಷಿಯಾಗಿದ್ದೀವಿ, ಚಲೋ ಅದೀವಿ. ಅವ್ರಿಗೆ ನಮ್ಗೆ ಏನು ದ್ವೇಷ ಇಲ್ಲ. ನಮ್ಮ ಸುತ್ತಮುತ್ತ ನನ್ನ ಕ್ಲಾಸ್ಮೇಟ್, ನನ್ನ ಫ್ರೆಂಡ್ಸು ಮುಸ್ಲಿಮ್ಸ್ ಅದಾರ, ಇನ್ನೂವರೆಗೂ ಕಾಂಟ್ಯಾಕ್ಟ್ ಒಳಗೆ ಅದಾರ ಅವರು, ನಾವು ಚಂದ ಅದೀವಿ. ಬಟ್ ಏನಂದ್ರೆ ಈಗಿಂದ ನಾವು ಸಣ್ಣವ್ರಿದ್ದಾಗೆಲ್ಲ ಈ ಥರ ಏನೂ ಇರಲಿಲ್ಲ, ಈಗೆಲ್ಲ ಹಾಗೆಲ್ಲ ಐತಿ. ಯಾರ ಮನಸ್ಸಿನಾಗ ಏನು ಇರ್ತೈತಿ ಗೊತ್ತಿಲ್ಲಪ್ಪ ಅನ್ನುವಂಗೆ ಸಿಚುವೇಶನ್ಗಳು ಅಲ್ಲಿ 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 ಸೃಷ್ಟಿ ಆಕತ್ತಾವ. ಯಾಕಂದ್ರೆ ಗಣಪತಿಗೆ ಚಪ್ಪಲಿ ಹೊಡೆದಿದ್ದು ಏನು ಅನ್ನಿಸ್ತದಂದ್ರೆ, ಮುಸ್ಲಿಮ್ಸ್ ಬಾಂಧವರು ನಮ್ಮವರು, ನಮ್ಮ ಫ್ರೆಂಡ್ಸ್ ಇಲ್ಲ ಅಲ್ಲ, ಇಲ್ಲ ಅಂತ ಹೇಳಲ್ಲ, ಅದು ನಿಜ. ಬಟ್ ಈ ಥರ ನನ್ನ ಯಾರ ಮನಸ್ಸು ಈ ಥರ ನೋಡೋಣ, ಯಾರ ಮನಸ್ಸಿನಾಗ ಏನೈತೆ ಗೊತ್ತಿಲ್ಲಲ್ಲಪ್ಪ ಈ ಸದಿ ಇವ್ರು. ಆದ್ರೆ ನಮ್ಮ ಜೊತೆ ಇರೋರೆಲ್ಲ ಚಲೋನೇ ಅದಾರ. ಬಟ್ ಆ ಕೆಟ್ಟವ್ರು ಯಾರು, ಅವ್ರು ಎಲ್ಲಿ ಅದಾರ ಗೊತ್ತಿಲ್ಲ. ಒಟ್ಟು ಅದಾರ, ಕೆಟ್ಟವರು ಅದಾರ, ಕೆಟ್ಟವ್ರು ಅದಾರ. ಹಂಗಂತೇಳಿ ನಮ್ಮ ಹಿಂದೂದಾಗೇನು ಕೆಟ್ಟವ್ರಿಲ್ಲ, ಕೆಟ್ಟವರು ಇರ್ತಾರೆ. ಬಟ್ ಏನೋ ಗೊತ್ತಿಲ್ಲ, ನಂಗೆ ಹಂಗೆ ಅನ್ನಿಸ್ತು, ನಂಗೆ ಹಂಗೆ ಹಂಗೆ ಅನ್ನಿಸ್ತು, ಒಂಥರ ಏನೋ ಅನ್ನಿಸ್ತು ನಂಗೆ ಹಂಗೆ. ಹಿಂಗೆ ಇರಬಾರ್ದಿತ್ತು, ಹಿಂಗೆ ಆಗಬಾರ್ದಿತ್ತು. ಮತ್ತು ಇದು ಭಾರತ ದೇಶ ಅಲ್ಲ, ಎಲ್ಲರಿಗೆ ಪ್ರಾಮುಖ್ಯತೆ ಕೊಟ್ಟೈತಿ. ಹಿಂದೂ, ಮುಸ್ಲಿಂ, ಕ್ರೈಸ್ತರೆಲ್ಲರೂ ಒಂದೇ ಭಾರತ ಮಂದಿರ ಅಂದ್ರೆ ಇದೊಂದು ಭಾರತದ ಮಂದಿರ ಇದ್ದಂಗೆ. ನಾವೆಲ್ಲ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಂದೇ ಅಂತ ಹೇಳ್ಕಿಸಿಂದ ನಮ್ಮ ಸಂವಿಧಾನದೊಳಗೆ ಐತಿ. ಅದನ್ನು ಎಲ್ಲರೂ ನಾವು ಚೆಂದಾಗಿ ಇರುಮು, ದ್ವೇಷ ಮಾಡಕ್ಕೆ ಹೋಗೋದು ಬೇಡ ಅಂತ ಅನಿಸ್ತೈತಿ. ಇಷ್ಟ, ಇದ್ರ ಬಗ್ಗೆ ಏನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೆ thank you, thank you so much. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿರಿ, ಹೈಪ್ ಮಾಡಿರಿ, ಹೈಪ್ ಮಾಡಿ ಫೈಂಟ್ ಕೊಡಿರಿ ನಂಗೆ. ಅಂದ್ರೆ ನಿಮ್ಮ ವಿಡಿಯೋ ನಂಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಕಮೆಂಟ್ ಹಾಕ್ರಿ, ನಿಮ್ಮ ಅಭಿಪ್ರಾಯ ಏನು ಕಂಪಲ್ಸರಿ ತಿಳಿಸ್ರಿ, ಒಟ್ಟ ಮಿಸ್ ಮಾಡಬೇಡ್ರಿ. ನೀವು ಕಮೆಂಟ್ ಹಾಕೋದ್ರಿಂತ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತಿ. ಯಾಕಂದ್ರೆ ನಾನು ಮಾತಾಡಿದ್ದಕ್ಕೆ ನಿಮ್ಮ ಪ್ರತಿಕ್ರಿಯೆ ಕೊಟ್ರೆ ನನಗೆ ಒಂಥರ ಖುಷಿ ಆಗ್ತೈತ್ರಿ. ಅದಕ್ಕೆ ಕೇಸಿಂದ ಹೇಳಾಕತ್ತೀನಿ. ನಿಮ್ಗೆ ಏನು ಅನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಷಯ ನಾನು ನಿಮ್ಮ ಮುಂದೆ ಹೇಳ್ಬೇಕಂತ ಅನ್ಕೋತು ಅದಕ್ಕೆ ಅನ್ನಿಸ್ತು, ಅದಕ್ಕೆ ಹೇಳಕ್ಕೆ ಬಂದೀನಿ. ಏನರ ತಪ್ಪಿದ್ರೆ ಮಾತಾಡಲ್ಲಿ, ಏನಾರೇ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತು ಮುಗಿಸ್ತೀನಿ ಅಂತ ಹೇಳ್ತೀನಿ ನೋಡಿರಿ. ನಮಸ್ಕಾರ ಎಲ್ಲರಿಗೂ.